ನಮಸ್ಕಾರ ಎಲ್ಲರಿಗೂ ಬ್ರಹ್ಮಾಂಡ ವಿಷಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮ್ಮ ರಾಶಿ ತುಲಾ ರಾಶಿಯಾಗಿದ್ದರೆ ಜ್ಯೋತಿಷದ ಪ್ರಕಾರ ನಿಮ್ಮ ಸ್ವಭಾವಕ್ಕೆ ಸಂಬಂಧಿಸಿದ ಕೆಲವು ವಿಶೇಷ ವಿಷಯಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ತುಲಾ ರಾಶಿಯವರನ್ನು ಸಂಗಾತಿಯಾಗಿ ಪಡೆಯಲು ಯಾರಾದರೂ ಸಂತೋಷ ಪಡಬೇಕು. ಯಾಕೆಂಬುದಕ್ಕೆ ಕಾರಣ ಇಲ್ಲಿದೆ. ರಾಶಿಚಕ್ರದ ಚಿಹ್ನೆಗಳ ವಿಷಯಕ್ಕೆ ಬಂದಾಗ ಎಲ್ಲಾ ರಾಶಿಚಕ್ರ ಚಿಹ್ನೆಗಳು ಸ್ವಭಾವತಃ ಪರಸ್ಪರ ಭಿನ್ನವಾಗಿರುತ್ತವೆ. ಕೆಲವು ರಾಶಿಚಕ್ರದ ಜನರು ಸ್ವಭಾವತಃ ಕಠೋರರು, ಆದರೆ ಮತ್ತೆ ಕೆಲ ರಾಶಿಚಕ್ರದ ಜನರು ಸ್ವಭಾವತಃ ಪ್ರೀತಿಯುಳ್ಳವರು. ತುಲಾ ರಾಶಿಯ ಸ್ವಭಾವ ಮತ್ತು ಅವರ ಪ್ರೀತಿಯ ಜೀವನದ ಬಗ್ಗೆ ಇಂದು ತಿಳಿಯೋಣ. ಉತ್ತಮ ನಿರ್ಧಾರ ತೆಗೆದುಕೊಳ್ಳುವವರು. ತುಲಾ ರಾಶಿಯ ಜನರು ಯಾವಾಗಲೂ ನಗುತ್ತಿರುತ್ತಾರೆ. ಅವರು ತ್ವರಿತ ಮತ್ತು ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವವರು. ಆದರೆ ಕೆಲವೊಮ್ಮೆ ಅವರು ಸಣ್ಣ ವಿಷಯಗಳಿಗೆ ಅಸಮಾಧಾನಗೊಳ್ಳುತ್ತಾರೆ. ಅವರ ಸ್ವಭಾವವು ಸೌಮ್ಯವಾಗಿರುತ್ತದೆ ಮತ್ತು ಅವರು ಬಹಳ ವ್ಯವಸ್ಥಿತ ಜೀವನವನ್ನು ನಡೆಸುತ್ತಾರೆ. ಅವರು ಅದ್ಭುತ ಆಕರ್ಷಣೆಯನ್ನು ಹೊಂದಿದ್ದಾರೆ. ಇದರಿಂದಾಗಿ ಜನರು ಅವರತ್ತ ಆಕರ್ಷಿತರಾಗುತ್ತಾರೆ. ಅವರು ಯಾವುದೇ ಕೆಲಸವನ್ನು ಚಿಂತನಶೀಲವಾಗಿ ಮಾಡುತ್ತಾರೆ. ಈ ರಾಶಿಯ ಜನರು ಯಾವುದೇ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ನಿಪುಣರು. ಈ ಜನರು ಉತ್ತಮ ಆಹಾರ ಮತ್ತು ಬಟ್ಟೆಗಳನ್ನು ಇಷ್ಟಪಡುತ್ತಾರೆ. ರಾಜರಂತೆ ಬದುಕುವ ಮತ್ತು ಧರಿಸುವ ಗುಣಗಳು ಅವರಲ್ಲಿ ಕಂಡುಬರುತ್ತವೆ. ವಿಶೇಷವಾಗಿ ತುಲಾ ರಾಶಿಯ ಹುಡುಗಿಯರು ತುಂಬಾ ಬುದ್ಧಿವಂತರು, ಸುಂದರಿಯರು ಮತ್ತು ಬುದ್ಧಿವಂತರು. ಅವರು ತಮ್ಮ ಮನೆ ಮತ್ತು ಆಸ್ತಿಯೊಂದಿಗೆ ಹೆಚ್ಚಿನ ಬಾಂಧವ್ಯವನ್ನು ಹೊಂದಿರುತ್ತಾರೆ. ತುಲಾ ರಾಶಿಯ ಹುಡುಗಿಯರು ತಮ್ಮ ಜೀವನ ಸಂಗಾತಿಯನ್ನು ತುಂಬಾ ಪ್ರೀತಿಸುತ್ತಾರೆ. ಈ ರಾಶಿಚಕ್ರದ ಜನರು ತುಂಬಾ ಸೃಜನಶೀಲರು. ಸಂಗೀತ ಮತ್ತು ನೃತ್ಯವನ್ನು ಇಷ್ಟಪಡುತ್ತಾರೆ. ಇವರು ದೇವರನ್ನು ನಂಬುತ್ತಾರೆ. ಅವರು ಅಸ್ವಸ್ಥತೆ, ಅನ್ಯಾಯ, ಸೋಮಾರಿತನ ಮತ್ತು ಪ್ರದರ್ಶನವನ್ನು ಇಷ್ಟಪಡುವುದಿಲ್ಲ. ಈ ರಾಶಿಚಕ್ರದ ಜನರು ಸಮತೋಲಿತ ಜೀವನವನ್ನು ಬಯಸುತ್ತಾರೆ. ಸಮುದ್ರ ಪ್ರಯಾಣ ಅವರಿಗೆ ಒಳ್ಳೆಯದು. ಈ ಜನರು ವಕೀಲರು, ನ್ಯಾಯಾಧೀಶರು, ನಟರು ಮತ್ತು ಉತ್ತಮ ಬರಹಗಾರರಾಗಬಹುದು. ಈ ರಾಶಿಯ ಅಧಿಪತಿ ಶುಕ್ರನಾಗಿದ್ದು, ತುಲಾ ರಾಶಿಯ ಜನರು ಪ್ರಕೃತಿಯನ್ನು ಇಷ್ಟಪಡುತ್ತಾರೆ. ತುಲಾ ರಾಶಿಯ ಜನರು ಸಾಮಾನ್ಯ ಎತ್ತರವನ್ನು ಹೊಂದಿರುತ್ತಾರೆ. ಅವರು ಹೊಸ ಸ್ಥಳಗಳಿಗೆ ಪ್ರಯಾಣಿಸಲು ಇಷ್ಟಪಡುತ್ತಾರೆ. ಈ ರಾಶಿಚಕ್ರದ ಜನರು ಐತಿಹಾಸಿಕ ಸ್ಥಳಗಳಿಗೆ ಪ್ರಯಾಣಿಸಲು ಇಷ್ಟಪಡುತ್ತಾರೆ. ಜೀವನದಲ್ಲಿ ಮುಂದೆ ಸಾಗಲು ಇಷ್ಟಪಡುತ್ತಾರೆ. ಈ ಜನರು ಶಾಂತಿ ಪ್ರಿಯರು ಮತ್ತು ಸ್ವಭಾವತಃ ವಿನಮ್ರರು. ಅವರು ಯಾವಾಗಲೂ ಜಗಳಗಳಿಂದ ದೂರವಿರುತ್ತಾರೆ ಮತ್ತು ವಿವಾದಗಳನ್ನು ಮಾತುಕತೆಯ ಮೂಲಕ ಪರಿಹರಿಸಲು ಪ್ರಯತ್ನಿಸುತ್ತಾರೆ. ಯಾವುದೇ ಸಂದರ್ಭದಲ್ಲೂ ವಿಚಲಿತರಾಗುವುದಿಲ್ಲ ಮತ್ತು ಇತರರನ್ನು ಪ್ರೋತ್ಸಾಹಿಸುವುದು ಮತ್ತು ಬೆಂಬಲಿಸುವುದು ಅವರ ಸ್ವಭಾವವಾಗಿದೆ. ಅವರು ಯಾವಾಗಲೂ ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ಸ್ವಭಾವತಃ ನಾಯಕರು. ಈ ರಾಶಿಯವರು ಸೌಹಾರ್ದಯುತವಾಗಿ ವರ್ತಿಸುತ್ತಲೇ ಎಲ್ಲರನ್ನೂ ಮುನ್ನಡೆಸಬಲ್ಲರು. ಸಂತೋಷವಾಗಿರುವ ಅವರ ಸ್ವಭಾವವನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಅವರೊಂದಿಗೆ ಸಂಪರ್ಕಕ್ಕೆ ಬರುವ ಜನರು ಸಹ ಅವರ ಸಹವಾಸದಿಂದ ತುಂಬಾ ಒಳ್ಳೆಯದನ್ನು ಅನುಭವಿಸುತ್ತಾರೆ.
ನಿಮ್ಮ ಸಂಗಾತಿಯನ್ನು ಸಂತೋಷವಾಗಿಡಲು ಎಲ್ಲಾ ಪ್ರಯತ್ನಗಳನ್ನು ಮಾಡಿ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಇಷ್ಟಪಡುತ್ತಾರೆ. ಅವರು ಹೆಚ್ಚು ಹೆಚ್ಚು ಸ್ನೇಹಿತರನ್ನು ಹೊಂದಲು ಇಷ್ಟಪಡುತ್ತಾರೆ. ಅವರ ಸುತ್ತ ಸದಾ ಜನರ ವಲಯವಿದ್ದರೆ ಅವರು ಸಂತೋಷಪಡುತ್ತಾರೆ. ತುಲಾ ರಾಶಿಯವರು ಒಂಟಿಯಾಗಿರಲು ಇಷ್ಟಪಡುವುದಿಲ್ಲ. ಆದರೆ ಅವರ ಮನಸ್ಸಿನಲ್ಲಿ ತಮ್ಮ ಬಗ್ಗೆ ಪ್ರೀತಿಯನ್ನು ಹುಟ್ಟುಹಾಕುವುದು ಇತರರಿಗೆ ಸ್ವಲ್ಪ ಕಷ್ಟ. ಆದರೆ ಅವರು ಯಾರನ್ನಾದರೂ ಪ್ರೀತಿಸಿದಾಗ ಮಾತ್ರ ಆ ವ್ಯಕ್ತಿಗೆ ಸಮರ್ಪಿತರಾಗುತ್ತಾರೆ. ಈ ಜನರು ಸಂವೇದನಾಶೀಲರಾಗುವುದರ ಜೊತೆಗೆ ಪ್ರಾಯೋಗಿಕವೂ ಆಗಿರುತ್ತಾರೆ. ಅವರು ಪ್ರೀತಿಯಲ್ಲಿ ಸೌಂದರ್ಯ ಮತ್ತು ಸಮತೋಲನವನ್ನು ಹುಡುಕುತ್ತಾರೆ. ಸಮತೋಲಿತ ಜೀವನ ಸಂಗಾತಿಯನ್ನು ಹುಡುಕಲು ಅಗತ್ಯಕ್ಕಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಾರೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಮ ತುಲಾ ರಾಶಿ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.